ಬಿಗ್ ಬಾಸ್ಗೆ ಹೋಗಿ ಯಾರೋ ಕಾಂಟ್ರವರ್ಸಿ ಮಾಡಿದ್ರೆ ಸಾವಿರಾರು ಗಟ್ಟಲೆ ಲೈಕ್ಸು ಕಮೆಂಟ್ಸು ಬರುತ್ತೆ. ಒಂದು ಹೆಣ್ಮಗು ಅತ್ಯಾಚಾರ ಆಗಿದೆ ಅಂತ ಒಂದು ಪೋಸ್ಟ್ ಮಾಡೋದೇ ಆಗಲಿ, ಒಂದು ನ್ಯೂಸ್ ಮಾಡಿದ್ರು ಅದಕ್ಕೆ ಯಾರೂ ರೆಸ್ಪಾನ್ಸ್ ಮಾಡಲ್ಲ.
ಹೇಳ್ಬಿಟ್ ಬರುತ್ತಾ ಸರ್? ಹೋದ ವರ್ಷ ಎಲ್ಲ ಆಂಟಿರಿಗೆ ಬಂತು, ಈ ವರ್ಷ ಎಲ್ಲ ಹುಡುಗರಿಗೆ ಬಂತು.
ಒಂದಷ್ಟು ಹೆಣ್ಮಕ್ಳಿಗೆ ಧೈರ್ಯ ತುಂಬದೆ ಅಂತಾನೆ ಈ ಸೌಜನ್ಯ ಅನ್ನೋ ಒಂದು ಕಿರುಚಿತ್ರನ ನಾವು ಹಮ್ಮಿಕೊಂಡಿದ್ದೀವಿ. ಫಿಲಮ್ನ ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂತ ಅಂದರೆ, ಒಂದು ಹೆಣ್ಣು ಅಂತ ಅಂದರೆ ಅತ್ಯಾಚಾರ ಮಾಡೋರ ಮನೇಲೂ ಹೆಣ್ಮಕ್ಳಿರ್ತಾರೆ, ಅತ್ಯಾಚಾರಕ್ಕೊಳಗಾದ ಮನೇಲೂ ಹೆಣ್ಮಕ್ಳಿರ್ತಾರೆ. ಅತ್ಯಾಚಾರಕ್ಕೊಳಗಾದ ಹೆಣ್ಮಕ್ಳು ಪರಿಸ್ಥಿತಿ ಅತ್ಯಾಚಾರ ಮಾಡೋರ ಮನೆ ಹೆಣ್ಮಕ್ಳಿಗೆ ಬಂದರೆ ಯಾವ ಥರ ಅವರ ಮನಸ್ಥಿತಿ ಹೇಗೆ ಕಲ್ಕುತ್ತೆ ಅನ್ನೋದನ್ನು ನಾವು ಒಂದು ಸಣ್ಣ ಚಿತ್ರದಲ್ಲಿ ನಾವು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಯಾಕಂತ ಅಂದರೆ ಈಗಿನ ಸಮಾಜದಲ್ಲಿ ಕಾಕಿನೇ ಆಗಲಿ ಕಾವಿನೇ ಆಗಲಿ ಯಾವ ಹೆಣ್ಮಕ್ಳಿಗೂ ಅತ್ಯಾಚಾರ ಆದರೆ ಅಷ್ಟು ಬೇಗ ಒಂದು ಏನಂತಾರೆ ಶಿಕ್ಷೆ ಕೊಡೋಲ್ಲ, ಕೊಡೋದು ಇಲ್ಲ, ಕೊಡಿಸೋದು ಇಲ್ಲ. ಬಿಗ್ ಬಾಸ್ಗೆ ಹೋಗಿ ಯಾರೋ ಕಾಂಟ್ರವರ್ಸಿ ಮಾಡಿದ್ರೆ ಸಾವಿರಾರು ಗಟ್ಟಲೆ ಲೈಕ್ಸು ಕಮೆಂಟ್ಸು ಬರುತ್ತೆ. ಒಂದು ಹೆಣ್ಮಗು ಅತ್ಯಾಚಾರ ಆಗಿದೆ ಅಂತ ಒಂದು ಪೋಸ್ಟ್ ಮಾಡೋದೇ ಆಗಲಿ, ಒಂದು ನ್ಯೂಸ್ ಮಾಡಿದ್ರು ಅದಕ್ಕೆ ಯಾರೂ ರೆಸ್ಪಾನ್ಸ್ ಮಾಡಲ್ಲ. ಸೊ ಹಂಗಾಗಿ ನಮ್ಮ ಮಾನನ ಹೇಗೆ ಕಾಪಾಡ್ಕೋಬೇಕು ಅನ್ನೋದನ್ನು ನಾವೇ ಕಲಿಬೇಕು. ನಾವೊಂದು ಧೈರ್ಯವಾಗಿ ಇರಬೇಕು. ಹೆಣ್ಮಕ್ಳು ಬರೀ ಹೊರ್ಗಡೆ ಮನೆ ಕಷ್ಟದಲ್ಲಿ ಹೊಡೆದಾಡೋದಲ್ಲ, ಹೊರ್ಗಡೆ ವ್ಯವಹಾರದಲ್ಲಿ ಹೊಡೆದಾಡೋದಲ್ಲ. ಒಬ್ಬ ಗಂಡಸು ನಮ್ಮ ಮೇಲೆ ಬಿದ್ದರೆ ನಾವು ಯಾವ ಥರ ಅವನ ಜೊತೆ ಹೋರಾಡಿ ನಮ್ಮ ಮಾನನ ಕಾಪಾಡ್ಕೋಬೇಕು ಅನ್ನೋದನ್ನು ಒಂದಷ್ಟು ಹೆಣ್ಮಕ್ಳಿಗೆ ಧೈರ್ಯ ತುಂಬದೆ ಅಂತಲೇ ಈ ಸೌಜನ್ಯ ಅನ್ನೋ ಒಂದು ಕಿರುಚಿತ್ರನ ನಾವು ಹಮ್ಮಿಕೊಂಡಿದ್ದೀವಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ನಮಗೆ ಆಶೀರ್ವಾದಿಸ್ಬೇಕು ಅಂತ ನಾನು ಕೇಳ್ಕೊತೀನಿ.